ನಮಸ್ಕಾರ ಎಲ್ಲರಿಗೂ, SaRoJa-v-logಗೆ ಸುಸ್ವಾಗತ. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾವು ಒಂದು ಸ್ವಂತ ಮನೆ ಮಾಡ್ಕೊಬೇಕು ಅಂತ. ಆದರೆ ಎಲ್ಲರ ಆಸೆನೂ ಪೂರೈಸೋಕ್ಕೆ ದೇವರು ಒಬ್ಬ ಇರ್ತಾನೆ. ಹಾಗೆ ನಮ್ಮ Pradhan mantri awaaz ಯೋಜನೆಯಲ್ಲೂ ಕೂಡ ಈ ಥರದ ಯೋಜನೆಯಿಂದ ಸುಮಾರು ಜನಕ್ಕೆ ಮನೆಗಳ ಭಾಗ್ಯ ಬಂದಿದೆ. ಸೊ ಇವತ್ತು ನಾವು Pradhan mantri awaaz ಯೋಜನೆಯ ಬಗ್ಗೆ ತಿಳಿಯೋಣ. ಹಾಗೆ ಅದರ ಅರ್ಹತೆ ಯಾರ್ಯಾರಿಗಿದೆ, ಹೇಗೆ ಅವರು ಈ ಉಪಯೋಗನ ಪಡಿಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. Pradhan mantri ಯೋಜನೆ ಎರಡು ಸಾವಿರದ ಇಪ್ಪತ್ತೈದು, ಈ ಯೋಜನೆ ಬಯಲು ಮತ್ತು ಸಮತಟ್ಟಾದ ಪ್ರದೇಶಗಳಲ್ಲಿ ಮನೆಗಳಿಗೆ ಇದು ಲಭ್ಯವಾಗಿದೆ. ಒಂದು ಲಕ್ಷ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಮತ್ತು ಗುಡ್ಡಗಾಡು ಮತ್ತು ಸವಾಲಿನ ಭೂ ಪ್ರದೇಶಗಳಿಗೆ ಒಂದು ಪಾಯಿಂಟ್ ಮೂವತ್ತು ಲಕ್ಷ ಆರ್ಥಿಕ ಸಹಾಯವನ್ನು, ಅಂದರೆ ಒಂದು ಲಕ್ಷ ಮೂವತ್ತು ಸಾವಿರ ಒದಗಿಸುತ್ತದೆ. ಕಡಿಮೆ ಆದಾಯದ ಗುಂಪುಗಳಿಗೆ ಪಕ್ಕಾ ಛಾವಣಿಯ ಕನಸನ್ನು ಕೂಡ ಇದು ನನಸು ಮಾಡುತ್ತದೆ. ಈ ಯೋಜನೆಯಡಿಯಲ್ಲಿ ಮಂಜೂರಾದ ಮನೆಗಳಿಗೆ ಎಂಬತ್ತು ಪರ್ಸೆಂಟ್ ಮಹಿಳೆಯರ ಬಡತನದಲ್ಲಿದ್ದರೆ ಅವರಿಗೆ ಪೂರ್ಣ ಅಥವಾ ಜಂಟಿ ಮಾಲೀಕತ್ವದ ಸಬಲೀಕರಣ ನೀಡುತ್ತದೆ. ಹೆಚ್ಚುವರಿಯಾಗಿ ಈ ಯೋಜನೆ ಒಂಟಿ ಮಹಿಳೆಯರು, ಹಾಗೆ ವೃದ್ಧರು, ಅಂಗವಿಕಲರು, ಅಲ್ಪಸಂಖ್ಯಾತರು ಮತ್ತು ಟ್ರಾನ್ಸ್ಜೆಂಡರ್ ವ್ಯಕ್ತಿಗಳಿಗೆ ಪ್ರಯೋಜನವು ನೀಡುತ್ತದೆ. Pradhan mantri ಯೋಜನೆಯ ಬಗ್ಗೆ ಹೆಚ್ಚಿನ ವಿವರಗಳು ಇಲ್ಲಿವೆ. ಪಿ ಎಮ್ ಎ ವೈನಿಂದ ಎಷ್ಟು ಸಬ್ಸಿಡಿ ಸಿಗುತ್ತದೆ? ಪಿ ಎಮ್ ಎ ವೈನಿಂದ ಪಡೆದ ಸಬ್ಸಿಡಿ ಮೊತ್ತದ ಕುರಿತು ಈ ವಿವರಗಳನ್ನು ತಿಳಿಯೋಣ. ಎರಡು ಲಕ್ಷ ಅರ್ಹ ಫಲಾನುಭವಿಗಳಿಗೆ ಪಿ ಎಮ್ ಎ ವೈ ಅನುಮೋದನೆ ನೀಡಲಾಗಿದೆ. ಎಲ್ಲ ಜಿಲ್ಲೆಗಳಿಗೂ ಯೋಜನೆಯ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ವಸತಿ ನಿರ್ಮಾಣಕ್ಕೆ ಮೊದಲ ಕಂತಿನ ಮೂವತ್ತು ಸಾವಿರ ರೂಪಾಯಿಗಳನ್ನು ಕೊಡ್ತದೆ. ಅಂದರೆ ಈಗ ಫಸ್ಟ್ ಕಂತು ಅವ್ರಿಗೆ ಎರಡು ಲಕ್ಷ ರೂಪಾಯಿ ದುಡ್ಡೇನಾದರೂ ಅವ್ರಿಗೆ ಮಂಜೂರಾಗಿದ್ದರೆ ಅದರಲ್ಲಿ ಮೂವತ್ತು ಸಾವಿರ ರೂಪಾಯಿಗಳನ್ನ ಅವ್ರಿಗೆ ಮೊದಲ ಕಂತಾಗಿ ವಿತರಿಸ್ತಾರೆ. ಗ್ರಾಮೀಣ ಅಭಿವೃದ್ಧಿಯವರಿಗೆ ಮೊದಲ ಕಂತಾಗಿ ಐನೂರ ಐವತ್ತು ರೂಪಾಯಿಗಳನ್ನು ಹಂಚಿಕೆ ಮಾಡಲಾಗುತ್ತದೆ. ಈ ಯೋಜನೆಗಳಲ್ಲಿ ನಾಲ್ಕು ಕಂತುಗಳಲ್ಲಿ ಹಣವನ್ನು ಒದಗಿಸಲಾಗುವುದು. ಪ್ರತಿ ಫಲಾನುಭವಿಗೆ ಒಟ್ಟು ಎರಡು ಲಕ್ಷ ಅನುದಾನ ನೀಡಲಾಗುವುದು. Pradhan mantri awaaz ಯೋಜನೆ ಅರ್ಹತೆಯ ಮಾನದಂಡ. Pradhan mantri awaaz ಯೋಜನೆಯ ಆಯ್ಕೆ ಮಾಡಲು ಪೂರೈಸಬೇಕಾದ ಅರ್ಹತೆ ಅಥವಾ ಮಾನದಂಡಗಳನ್ನು ಕೆಳಗೆ ನಾವು ಹೇಳಿದ್ದೇವೆ. P M A Y C L S S ಸಬ್ಸಿಡಿಯನ್ನು ಫಲಾನುಭವಿಯು ಕುಟುಂಬವು ಪಡೆದಿರಬಾರದು. ಅಂದರೆ ಯಾರು ಈ ಯೋಜನೆಯನ್ನು ಮೊದಲೇ ಅನುಭವಿಸಿದ್ದರೆ ಅದನ್ನು ಪಡೆಯಲು ಅವರು ಅರ್ಹರು.
ಅನ್ನ ಅರ್ಹರಾಗಿರುವುದಿಲ್ಲ. ವಸತಿ ಯೋಜನೆಯಡಿಯಲ್ಲಿ ಕೇಂದ್ರದ ಸಹಾಯವನ್ನು ಫಲಾನುಭವಿ ಕುಟುಂಬದವು ಪಡೆದಿರಬಾರದು. ಫಲಾನುಭವಿ ಮತ್ತು ಫಲಾನುಭವಿಯ ಕುಟುಂಬವು ದೇಶಾದ್ಯಂತ ಪಕ್ಕಾ ಮನೆಯ ಮಾಲೀಕರಾಗಿರಬಾರದು. ವಾರ್ಷಿಕ ಕುಟುಂಬದ ಆದಾಯ ಗರಿಷ್ಠ ಕಾರ್ಪೊರೇಟ್ ಪ್ರದೇಶ ಇ ಡಬ್ಲ್ಯೂ ಎಸ್ ಎಸ್ ಮೂರು ಲಕ್ಷ ರೂಪಾಯಿ ಮೂವತ್ತು ಚದರ ಮೀಟರ್ಗಳು, ಎಲ್ ಐ ಜಿ ಆರು ಲಕ್ಷ ರೂಪಾಯಿ ಅರವತ್ತು ಚದರ ಮೀಟರ್ಗಳು, ಎಮ್ ಐ ಜಿ ಒನ್ ಆರು ಲಕ್ಷದಿಂದ ಹನ್ನೆರಡು ಲಕ್ಷ ರೂಪಾಯಿಗಳು, ನೂರ ಅರವತ್ತು ಚದರ ಮೀಟರ್ಗಳು, ಎಮ್ ಐ ಜಿ ಟೂ ರೂಪಾಯಿ ಎರಡು ಲಕ್ಷದಿಂದ ರೂಪಾಯಿ ಹದಿನೆಂಟು ಲಕ್ಷ ಇನ್ನೂರು ಚದರ ಮೀಟರ್ಗಳು. ಸರ್ಕಾರದಿಂದ ಮನೆ ಅಥವಾ ಆರ್ಥಿಕ ನೆರವು ಪಡೆಯಲು ಪ್ರತಿಯೊಬ್ಬರು ಅರ್ಜಿದಾರರು ಪಿ ಎಮ್ ಎ ವೈ ಸಮಿತಿಯ ನಿಗದಿಪಡಿಸಿದ ಅರ್ಹತೆ ಮಾನದಂಡಗಳನ್ನು ಪೂರೈಸಬೇಕಂತೆ. ನಿರೀಕ್ಷಿತ ಅರ್ಜಿದಾರರನ್ನು ಆರು ವಿಭಿನ್ನ ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಆರ್ಥಿಕ ದುರ್ಬಲ ವಿಭಾಗ, ವಾರ್ಷಿಕ ಮನೆಯ ಆದಾಯ ಮೂರು ಲಕ್ಷದವರೆಗೂ ಇರಬೇಕು. ಅರ್ಜಿದಾರರ ಮನೆಯ ಕುಟುಂಬ ಸದಸ್ಯರು ಪಕ್ಕಾ ಮನೆಗಳನ್ನು ಹೊಂದಿರಬಾರದು. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಆದಾಯ ಪುರಾವೆ, ವಸತಿ ಪುರಾವೆ ಮತ್ತು ಗುರುತಿನ ಪುರಾವೆ ಅಭ್ಯ ಅಗತ್ಯವಿದೆ. ಲಘು ಆದಾಯದ ಗ್ರೂಪ್ ಗುರು ಗುಂಪು, ವಾರ್ಷಿಕ ಮನೆಯ ಆದಾಯ ರೂಪಾಯಿ ಮೂರು ಲಕ್ಷದಿಂದ ಆರು ಲಕ್ಷದವರೆಗೂ ಇರುತ್ತದೆ. ಅರ್ಜಿದಾರನ ಕುಟುಂಬ ಸದಸ್ಯರು ಪಕ್ಕಾ ಮನೆ ಹೊಂದಿರಬಾರದು. ಗುರುತಿನ ಪುರಾವೆ, ಆದಾಯ ಪುರಾವೆ ಮತ್ತು ವಸತಿ ಪುರಾವೆಗಳನ್ನು ಸಲ್ಲಿಸಬೇಕು. ಮಧ್ಯಮ ಆದಾಯ ಗುಂಪು, ವಾರ್ಷಿಕ ಮನೆಯ ಆದಾಯ ರೂಪಾಯಿ ಲಕ್ಷ ಆರು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೂ ಇರುತ್ತದೆ. ಅರ್ಜಿದಾರರ ಕುಟುಂಬದ ಸದಸ್ಯರು ಪಕ್ಕಾ ಮನೆಯ ಹೊಂದಿರಬಾರದು. ಫಲಾನುಭವಿಗಳಿಗೆ ರೂಪಾಯಿ ಒಂಬತ್ತು ಲಕ್ಷದಿಂದ ಸಾಲದ ಮೊತ್ತ ಮೇಲೆ ನಾಲ್ಕು ಪರ್ಸೆಂಟ್ ಸಾಲ ಸಬ್ಸಿಡಿಯನ್ನು ಪಡೆಯಬಹುದು. ಈ ಯೋಜನೆಯಡಿಯಲ್ಲಿ ಸಾಲದ ಅವಧಿ ಇಪ್ಪತ್ತು ವರ್ಷಗಳು. ಮಾ ಮಧ್ಯಮ ಆದಾಯ ಗುಂಪುಗಳು ಎಮ್ ಐ ಜಿ ಟು ವಾರ್ಷಿಕ ಮನೆಯ ಗಳಿಕೆ ರೂಪಾಯಿ ಹನ್ನೆರಡು ಲಕ್ಷದಿಂದ ಹದಿನೆಂಟು ಲಕ್ಷದವರೆಗೂ ಇರುತ್ತದೆ. ಅರ್ಜಿದಾರರ ಕುಟುಂಬದ ಸದಸ್ಯರು ಪಕ್ಕಾ ಮನೆ ಹೊಂದಿರಬಾರದು. ರೂಪಾಯಿ ಹನ್ನೆರಡು ಲಕ್ಷದವರೆಗಿನ ಸಾಲದ ಮೊತ್ತಕ್ಕೆ ಗರಿಷ್ಠ ಸಾಲ ಸಬ್ಸಿಡಿ ಮೂರು ಪರ್ಸೆಂಟ್ ಆಗಿರುತ್ತದೆ. ಈ ಯೋಜನೆ ಅಡಿಯಲ್ಲಿ ಸಾಲದ ಅವಧಿ ಇಪ್ಪತ್ತು ವರ್ಷಗಳು. ಎರಡು ಸಾವಿರದ ಹನ್ನೊಂದರ ಜನಗಣತಿ ಅಡಿಯಲ್ಲಿ ಅಧಿಸೂಚಿತವಾದ ಶಾಸನಬದ್ಧವಾದ ಪಟ್ಟಣಗಳು ಮತ್ತು ಪಟ್ಟಣಗಳ ಈ ಯೋಜನೆಯಡಿಯಲ್ಲಿ ವಿಮಾ ರಕ್ಷಣೆಯನ್ನು ಪಡೆಯಬಹುದು. ಮೊದಲ ಕಂತಿನ ವಿತರಣೆಯು ದಿನಾಂಕದಿಂದ ಮೂವತ್ತಾರು ತಿಂಗಳೊಳಗೆ ಸಾಲವನ್ನು ಪಡೆಯಲು ಮನೆಯ ವಿಸ್ತರಣೆ ಮತ್ತು ನಿರ್ಮಾಣವನ್ನು ಪೂರ್ಣಗೊಳಿಸಬೇಕು. ನಿರ್ಮಿಸಲಾದ ಮನೆಯ ಮಹಿಳಾ ಮುಖ್ಯಸ್ಥರ ಹೆಸರಿನಲ್ಲಿ ಅಥವಾ ಕುಟುಂಬದ ಪುರುಷ ಮುಖ್ಯಸ್ಥ ಮತ್ತು ಅವರ ಪತ್ನಿಯ ಜಂಟಿ ಹೆಸರಿನಲ್ಲಿ ಇರಬಹುದು. ಗಮನಿಸಿ, ಕುಟುಂಬ ಮುಖ್ಯಸ್ಥರು ಮಹಿಳೆಯಾಗಿಲ್ಲದಿದ್ದರೆ ಅದು ಕುಟುಂಬದ ಪುರುಷ ಮುಖ್ಯಸ್ಥರ ಹೆಸರಿನಲ್ಲಿರಬಹುದು. ಎಂ ಐ ಜಿಗಾಗಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಸಾಲದ ಅರ್ಹತೆ ವಿವರಗಳು. ಆರ್ಥಿಕ ವಿಭಾ ವಿಭಾಗ ಇ ಡಬ್ಲ್ಯೂ ಎಸ್ ಎಸ್ಸಲ್ಲಿ ವಾರ್ಷಿಕ ಕುಟುಂಬದ ಆದಾಯ ಮೂರು ಲಕ್ಷದ ರೂಪಾಯಿಗಳವರೆಗೆ ಇರಬೇಕು. ಗರಿಷ್ಠ ಕಾರ್ಪೆಟ್ ಆದಿ ಪ್ರದೇಶ ಮೂವತ್ತು ಚದರ ಮೀಟರ್. ಎಲ್ ಐ ಜಿ ಅವರಿಗೆ, ಅಂದರೆ ಲೋ ಇನ್ಕಮ್ ಗ್ರೂಪು, ಇದು E W S economically weak section ಅಂತ ಹೇಳ್ತಾರೆ. ನೆಕ್ಸ್ಟು ಎಲ್ ಐ ಜಿ ಮೂರು ಲಕ್ಷದಿಂದ ಆರು ಲಕ್ಷದವರೆಗೂ ಅರವತ್ತು ಚದರ ಮೀಟರು. ಎಮ್ ಐ ಜಿ ಅವರಿಗೆ ಮೂರು ಲಕ್ಷದಿಂದ ಹನ್ನೆರಡು ಲಕ್ಷ ನೂರು ಅರವತ್ತು ಚದರ metre. L M I G two ರೂಪಾಯಿ ಹನ್ನೆರಡು ಹನ್ನೆರಡು ಲಕ್ಷದಿಂದ ಹದಿನೆಂಟು ಲಕ್ಷ ಇನ್ನೂರು ಚದರ ಮೀಟರ್. ಸರ್ಕಾರದಿಂದ ಮನೆ ಅಥವಾ ಆರ್ಥಿಕ ನೆರವು ಪಡೆಯಲು ಪ್ರತಿಯೊಬ್ಬರು ಅರ್ಜಿದಾರರು ಪಿ ಎಮ್ ಎ ವೈ ಸಮಿತಿ ನಿಗದಿಪಡಿಸಿದ ಅರ್ಹತಾ ಮಾನದಂಡಗಳನ್ನು ಪೂರೈಸಬೇಕು. ನಿರೀಕ್ಷಿತ ಅರ್ಜಿದಾರರು ಆರು ವಿಭಿನ್ನ ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಆರ್ಥಿಕ ದುರ್ಬಲ ವಿಭಾಗ ಅಂದರೆ ಇ ಡಬ್ಲ್ಯೂ ಎಸ್, ವಾರ್ಷಿಕ ಮನೆಯ ಆದಾಯ ಮೂರು ಲಕ್ಷದವರೆಗೆ ಇರಬೇಕು. ಅರ್ಜಿದಾರನ ಮನೆ ಕುಟುಂಬ ಸದಸ್ಯರು ಪಕ್ಕಾ ಮನೆಗಳನ್ನು ಹೊಂದಿರಬಾರದು. ಈ ಯೋಜನೆ ಸಲ್ಲಿಸಲು ಪುರಾವೆ, ವಸತಿ ಮತ್ತು ಗುರುತಿನ ಪುರಾವೆ ಅಗತ್ಯವಿದೆ. ಹಾಗೆಯೇ ಎಲ್ ಐ ಜಿ ಅವರಿಗೂ ಅಷ್ಟೇ, ಲಘು ಆದಾಯ ಗ್ರೂಪದವರಿಗೂ ಮನೆಯ ಆದಾಯ ರೂಪಾಯಿ ಆರು ಲ ಮೂರು ಲಕ್ಷದಿಂದ ಆರು ಲಕ್ಷದವರೆಗೆ ಇರುತ್ತದೆ. ಅರ್ಜಿದಾರರ ಕುಟುಂಬ ಸದಸ್ಯ ಪಕ್ಕ ಮನೆಯನ್ನು ಹೊಂದಿರಬಾರದು. ಅಂದರೆ ಅವರು ಮನೆಯ ಸದಸ್ಯರಾಗಲಿ, ಯಾರು ಅರ್ಜಿದಾರರಾಗಲಿ ಅವರಿಗೆ ಮನೆ ಇರಬಾರದು, ಪಕ್ಕಾ ಮನೆ. ಆದಾಯ ಪುರಾವೆ ಮತ್ತು ವಸತಿ ಪುರಾವೆಗಳು ಸಲ್ಲಿಸಬೇಕು. ಹಾಗೆ ಮಾಧ್ಯಮ ಮಧ್ಯಮ ಆದಾಯ ಗುಂಪು ವಾರ್ಷಿಕ ಮನೆಯ ಆದಾಯ ಆರು ಲಕ್ಷದಿಂದ ಹನ್ನೆರಡು ಲಕ್ಷ ಇರುತ್ತದೆ. ಅರ್ಜಿದಾರರ ಕುಟುಂಬ ಸದಸ್ಯರು ಪಕ್ಕ ಮನೆ ಹೊಂದಿರಬಾರದು. ಫಲಾನುಭವಿಗಳು ಆರು ಲಕ್ಷದವರೆಗಿನ ಸಾಲದ ಮೊತ್ತ ಮೇಲೆ ನಾಲ್ಕು ಪರ್ಸೆಂಟ್ ಸಾಲ ಸಬ್ಸಿಡಿಯನ್ನು ಪಡೆಯಬಹುದು. ಈ ಯೋಜನೆಯಡಿ ಸಾಲದ ಅವಧಿ ಇಪ್ಪತ್ತು ವರ್ಷಗಳು. ನಿರ್ಮಿಸಿದ ಮನೆ ಮುಖ್ಯಸ್ಥರಲ್ಲಿ ಇರುತ್ತದೆ. ಈ ಯೋಜನೆಯನ್ನು ಅರ್ಜಿ ಸಲ್ಲಿಸಬೇಕಾದ ಕೊನೆಯ ದಿನಾಂಕವು ಎಪ್ ಮೂವತ್ತನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ವಿಷಯ ಎಲ್ಲರಿಗೂ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇನ್ನು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ಗಾಗಿ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.